ಆಕೆ ಇಬ್ಬರು ಮಕ್ಕಳ ತಾಯಿ. ಗಂಡನನ್ನ ಬಿಟ್ಟು ಒಂಟಿ ಜೀವನ ನಡೆಸ್ತಿದ್ಲು. ಬೇಜಾರು ಕಳೆಯಲು ಮಾಡ್ತಿದ್ದ ರೀಲ್ಸ್ ಹೊಸ ಬಾಳಿನ ಆಸೆ ತೋರಿಸಿತ್ತು. ನಾ ಡ್ರೈವರ ನನ್ನ ಲವ್ವರ ಅಂತ ಬಂದವನು ಆಕೆಯನ್ನ ಬೀದಿಗೆ ತಂದು ನಿಲ್ಲಿಸಿದ್ದಾನೆ.
ಇನ್ಸ್ಟಾಗ್ರಾಂನಲ್ಲಿ ಚಾಟಿಂಗ್, ವಾಟ್ಸಾಪ್ನಲ್ಲಿ ಮೀಟಿಂಗ್, ಮನಸ್ಸುಗಳು ಸೇರಿದ್ವು, ಮದ್ವೆ ಕನಸು ಕಂಡಿದ್ವು. ಆದ್ರೆ ಕೊನೆಗಾಗಿದ್ದು ಲವ್, ಸೆಕ್ಸ್, ದೋಖಾ. ಕಲಿಯುಗದ ಕೃಷ್ಣ ನಾನು, ಆದ್ರೆ ಯಾವ ಕನ್ಯೇನೂ ಕಣ್ಣೆತ್ತಿ ನೋಡಲ್ಲ ಅಂತ ರೀಲ್ಸ್ ಮಾಡಿರೋ ಈತ ಒಂಟಿ ಮಹಿಳೆಗೆ ಗಾಳ ಹಾಕಿದ್ದ. ಇನ್ಸ್ಟಾಗ್ರಾಂನಲ್ಲೇ ಚೆಲುವೆಯನ್ನ ಈ ಡ್ರೈವರ್ ಬುಟ್ಟಿಗೆ ಹಾಕೊಂಡಿದ್ದ. ಆಗಿದ್ದೇನಂದ್ರೆ, ಚಿತ್ರದುರ್ಗ ಮೂಲದ ಈಕೆಗೆ ಹದಿಮೂರು ವರ್ಷದ ಹಿಂದೆ ಮದುವೆಯಾಗಿತ್ತು. ಆದ್ರೆ ಪತಿ ಕುಡಿತದ ದಾಸ ಆಗಿದ್ದು ಆರು ವರ್ಷಕ್ಕೆ ಆತನಿಂದ ದೂರವಾಗಿದ್ಲು. ಇಬ್ಬರು ಮಕ್ಕಳ ಜೊತೆ ತವರು ಸೇರಿದ್ಲು. ಆದ್ರೆ ಆರೇ ತಿಂಗಳಿಗೆ ತವರು ಮನೆ ತೊರೆದಿದ್ಲು. ಮಗನನ್ನ ಹಾಸ್ಟೆಲ್ಗೆ ಸೇರಿಸಿ ಮಗಳನ್ನ ಅಮ್ಮನ ಬಳಿ ಬಿಟ್ಟಿದ್ಲು. ತಾನು Bengaluru ಇಗೆ ಬಂದು ಗಾರ್ಮೆಂಟ್ಸ್ನಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ಲು. ಒಂಟಿತನದ ಬೇಸರ ಕಳೆಯಲು ರೀಲ್ಸ್ ಮಾಡ್ತಿದ್ದವಳಿಗೆ ಈ ಕುತಂತ್ರಿ ಪ್ರಜ್ವಲ್ ಪರಿಚಿತನಾಗಿದ್ದ. ಮಹಿಳೆಯ ರೀಲ್ಸ್ಗೆಲ್ಲ ಪ್ರಜ್ವಲ್ ಕಾಮೆಂಟ್ ಮಾಡ್ತಿದ್ದ. ಕೆಲ ದಿನಗಳಲ್ಲೇ ಇಬ್ಬರ ನಂಬರ್ ಎಕ್ಸ್ಚೇಂಜ್ ಆಗಿದ್ವು. ಸ್ನೇಹ ಬೆಳೆಯುತ್ತಾ ಪ್ರಜ್ವಲ್ ಆಕೆಯ ಮನೆಗೂ ಎಂಟ್ರಿ ಕೊಟ್ಟಿದ್ದ. ನಿನಗೆ ಬಾಳು ಕೊಡ್ತೀನಿ ಅಂದಿದ್ದ. ಆ ಮಾತನ್ನೇ ನಂಬಿ ಸರ್ವಸ್ವವನ್ನೇ ಅರ್ಪಿಸಿದವಳು ಈಗ ನಡುಬೀದಿಯಲ್ಲಿ ನಿಂತಿದ್ದಾಳೆ.
ಅವನು ಇಷ್ಟು ದಿವಸ ನಂಬಿಸಿ ಈಗ ಐದು ತಿಂಗಳಾದ್ಮೇಲೆ ಸಹ ಈಗ ಮೊನ್ನೆ ಒಂದು ಹೋದನೇ ತಿಂಗಳು ಸಹ ನನಗೆ ಬೇಡ ನೀನು, ನನಗೆ ಅಡ್ಜಸ್ಟ್ ಆಗಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಮನೆಗೆ ಬರೋದು.
ಜುಲೈ ಜುಲೈಯಲ್ಲಿ ಜುಲೈನಲ್ಲಿ.
ಹಾಂ ಹಾಂ ಸರ್, ಮನೆಗೆ ಬರೋದೇ ಬಿಟ್ಟ ಸರ್, ಮನೆಗೆ ಬರೋದು ಬಿಟ್ಟ, ಫೋನ್ ಕಾಂಟ್ಯಾಕ್ಟು ಬಿಟ್ಟ.
ಕಳೆದೊಂದು ತಿಂಗಳಿನಿಂದ ಮಹಿಳೆ ಜೊತೆ ಅಂತರ ಕಾಯ್ದುಕೊಂಡಿದ್ದ ಪ್ರಜ್ವಲ್ ಮದುವೆಯಾಗಲ್ಲ ಅಂತಿದ್ದಾನೆ. ಇವನಿಂದ ಮೋಸ ಹೋದ ಸಂತ್ರಸ್ತೆ ನ್ಯಾಯ ಕೇಳಿ Kengeri ಠಾಣೆ ಮೆಟ್ಟಿಲೇರಿದ್ದಾಳೆ. ಏನೇ ಹೇಳಿ ಇನ್ನೇನು ಹೊಸ ಜೀವನ ಸಿಕ್ತು ಅಂತ ಕನಸು ಕಂಡವಳಿಗೆ ಇಂತಹ ಅನ್ಯಾಯ ದುರಂತವೇ ಸರಿ. Rajappaji Nayak, T V nine, Bengaluru.